ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. Omkara Creationsಗೆ ಸ್ವಾಗತ. ಈ ದಿನದ ರೆಸಿಪಿ ಒಣ ಕೊಬ್ಬರಿ ತುರಿಯ ಕರ್ಜಿಕಾಯಿ. ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಬ್ಬಗಳಲ್ಲಿ ದೇವರ ನೈವೇದ್ಯಕ್ಕೆ ಮಾಡುವಂತಹ ಕರ್ಜಿಕಾಯಿ ಮಾಡುವುದು ಸುಲಭ. ಬನ್ನಿ ಕರ್ಜಿಕಾಯಿಗೆ ಬೇಕಾಗಿರುವಂತಹ ಸಾಮಗ್ರಿಗಳ ಪಟ್ಟಿ ನೋಡೋಣ. ಕರ್ಜಿಕಾಯಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಅರ್ಧ kg ಕೊಬ್ಬರಿನ ಈ ರೀತಿಯಾಗಿ ತುರಿದಿಟ್ಕೊಂಡಿದ್ದೀನಿ ಇಲ್ಲಿ. 1/4 kg ಸಕ್ಕರೆ, 400 ಗ್ರಾಂ ಮೈದಾ ಹಿಟ್ಟು, 100 ಗ್ರಾಂ ಚಿರೋಟಿ ರವೆ, 50 ಗ್ರಾಂ ಬಿಳಿ ಎಳ್ಳು, ಅರ್ಧ ಚಮಚ ಉಪ್ಪು, 1 ಚಮಚ ಏಲಕ್ಕಿ ಪುಡಿ, 50 ಗ್ರಾಂ ಗಸಗಸೆ, 2 ಚಮಚ ತುಪ್ಪ, ಕರಿಯಲು ಅಡುಗೆ ಎಣ್ಣೆ. ಇಷ್ಟೆಲ್ಲ ಸಾಮಗ್ರಿಗಳನ್ನ ಬಳಸ್ತಾ ಕರ್ಜಿಕಾಯಿ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಒಂದು ಪ್ಲೇಟ್ಗೆ ತೆಗೆದುಕೊಂಡಿರುವಂತಹ ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀನಿ ಇಲ್ಲಿ. ನೀವು ಬೇಕಿದ್ರೆ ಸಮ ಪ್ರಮಾಣದಲ್ಲೂ ಸಹ ತೊಗೋಬೋದು. 1/4 kg ಚಿರೋಟಿ ರವೆ ತೊಗೊಂಡ್ರೆ 1/4 kg ಮೈದಾ ಹಿಟ್ಟನ್ನು ಸಹ ತೊಗೋಬೋದು. ನಾನಿಲ್ಲಿ 400 ಗ್ರಾಮಷ್ಟು ಮೈದಾ ಹಿಟ್ಟು ಮತ್ತು 100 ಗ್ರಾಮಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ ಇಲ್ಲಿ. ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಸೀನ ಹೊಡಿಲಿಕ್ಕೆ ನಾನಿಲ್ಲಿ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆ 1 ಚಮಚದಷ್ಟು ಸಕ್ಕರೆ, ಕರ್ಜಿಕಾಯಿ ಬಣ್ಣ ಬರೋದಕ್ಕೆ. ಮೊದಲಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೈದಾ ಹಿಟ್ಟು, ಚಿರೋಟಿ ರವೆ, ಉಪ್ಪು ಮತ್ತು ಸಕ್ಕರೆನ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆ ನಂತರ ತೆಗೆದುಕೊಂಡಿರುವಂತಹ ತುಪ್ಪನ ಹಾಕೋಬೇಕು. ತುಪ್ಪ ಸ್ವಲ್ಪ ಗಟ್ಟಿ ಇತ್ತು ಅಂದರೆ ಸ್ವಲ್ಪ ಕರಗಿಸ್ಕೋಬೇಕಾಗತ್ತೆ. ನಾನಿಲ್ಲಿ ತುಪ್ಪನ ಕರಗಿಸ್ಕೊಂಡಿದ್ದೀನಿ. ತುಪ್ಪ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ವಿಸ್ಕರ್ ಸಹಾಯದಿಂದ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಪ್ಪ ಹಾಕಿದ್ಮೇಲೆ ತುಪ್ಪ ಅಲ್ಲಲ್ಲೇ ಇರುತ್ತೆ, ಅದು ಚೆನ್ನಾಗಿ ಮಿಕ್ಸ್ ಆಗಿರೋದಿಲ್ಲ ಹಿಟ್ಟಲ್ಲಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಹೊಂದ್ಕೋಬೇಕು ತುಪ್ಪ, ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಆನಂತರ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ಹಾಕ್ತಾ ಕಲಸ್ಕೋಬೇಕಾಗತ್ತೆ. ಚಪಾತಿ ಹಿಟ್ಟಿನ ಅದಕ್ಕಿಂತ ಇನ್ನೂ ಸ್ವಲ್ಪ ಗಟ್ಟಿನ ಕಲಸ್ಕೋಬೇಕು. ಇಲ್ಲಿ ಉಪ್ಪು ಮತ್ತು ಸಕ್ಕರೆ ಬಳಸಿರೋದ್ರಿಂದ ಕಲಸಾದ್ಮೇಲೆ ಸ್ವಲ್ಪ ಮೆತ್ತಗಾಗುತ್ತೆ, ಆದ್ದರಿಂದ ಸ್ವಲ್ಪ ಗಟ್ಟಿಗೆ ಕಲಸ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ನಾದ್ಕೊಂಡು ನಾದ್ಕೊಂಡು ಕಲಸ್ಕೋಬೇಕು. ಒಂದೇ ಸರಿ ನೀರು ಹಾಕಿದ್ರೆ ನಮಗೆ ಹದ ಸಿಗೋದಿಲ್ಲ, ಆದ್ದರಿಂದ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ಕಲಸ್ಕೋಬೇಕಾಗತ್ತೆ. ಚಿರೋಟಿ ರವೆ ಸ್ವಲ್ಪ ನೆಂದಾದಮೇಲೆ ಉಬ್ಬೋದ್ರಿಂದ ನೋಡ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ನಾದ್ಕೋಬೇಕು ಹಿಟ್ಟನ್ನು.
ಹದ ಸರಿ ಇತ್ತು ಅಂದರೆ ಕೈಗೆ ಅಂಟೋದಿಲ್ಲ. ಈ ರೀತಿ ಚೆನ್ನಾಗಿ ನಾದ್ಕೊಂಡು ಕೊನೆಯದಾಗಿ ಸ್ವಲ್ಪ ಅಡುಗೆ ಎಣ್ಣೆನ ಹಾಕಿ ಈ ರೀತಿ ನಾದ್ಬಿಟ್ಟು ಒಂದು ಬಿಳಿ ಬಟ್ಟೆನೂ ಸಹ ಮುಚ್ಚಿಡ್ಬೋದು ಅಥವಾ ಒಂದು ಪ್ಲೇಟು ಸಹ ಮುಚ್ಚಿಡ್ಬೋದು. ಕರ್ಜಿಕಾಯಿಗೆ ಹೂರಣ ಮಾಡೋ ಅಷ್ಟರಲ್ಲಿ ಈ ಹಿಟ್ಟು ಚೆನ್ನಾಗಿ ಮೆತ್ತಗಾಗಿರುತ್ತೆ. ಈಗ ಒಂದು ಪ್ಯಾನ್ಗೆ ಎಳ್ಳು ಮತ್ತು ಗಸಗಸೆನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೋಬೇಕಾಗತ್ತೆ. ಹಾಗೆ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರೋದಿಲ್ಲ. ಈ ರೀತಿ ಹುರಿದು ಹಾಕ್ಕೋಬೇಕಾಗತ್ತೆ. ಹುರಿದಾದ್ಮೇಲೆ ಒಂದು ತಟ್ಟೆಗೆ ಹಾಕ್ಕೊಂಡು ತಣ್ಣಗಾಗಲಿಕ್ಕೆ ಬಿಡಬೇಕು. ಮೊದಲಿಗೆ ಸ್ವಲ್ಪ ಎಳ್ಳನ್ನು ಚೆನ್ನಾಗಿ ಹುರ್ಕೋಬೇಕು. ಆ ನಂತರ ಗಸಗಸೆ ಹಾಕ್ಕೊಂಡು ಹುರ್ಕೋಬೇಕಾಗತ್ತೆ. ಈಗ ಹುರಿದಿದ್ದಾಗಿದೆ ಬಿಳಿ ಎಳ್ಳು ಮತ್ತು ಗಸಗಸೆನ. ನಾನಿಲ್ಲಿ ಒಂದು ಬೌಲ್ಗೆ ಕೊಬ್ಬರಿ ತುರಿನ ಹಾಕೋತಾ ಇದ್ದೀನಿ. ಕೊಬ್ಬರಿ ತುರಿನ ನಾನಿಲ್ಲಿ ಮೈಕ್ರೋನಲ್ಲಿ ಇಟ್ಕೊಂಡು ಸ್ವಲ್ಪ ಡ್ರೈ ಮಾಡ್ಕೊಂಡಿದ್ದೀನಿ. ಸುಮಾರು 2 ನಿಮಿಷಗಳ ಕಾಲ ಇಟ್ಟು ಡ್ರೈ ಮಾಡ್ಕೊಂಡಿದ್ದೀನಿ. ಅಕಸ್ಮಾತ್ ಏನಾದರೂ ತೇವಾಂಶ ಇತ್ತು ಅಂದರೆ ಚೆನ್ನಾಗಿ ಡ್ರೈ ಆಗುತ್ತೆ. ಮೈಕ್ರೋವನ್ ಇಲ್ಲ ಅಂದರೆ ನಾವು ಬಾಣಲಿಗೆ ಹಾಕು ಸಹ ಹುರಿಬೋದು ಅಥವಾ ಬಿಸಿಲಲ್ಲಿಟ್ಟು ಸಹ ಒಣಗಿಸ್ಕೋಬೋದು. ನಾನಿಲ್ಲಿ ಅರ್ಧ kg ಕೊಬ್ಬರಿಗೆ 1/4 kgಯಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಈ ಅಳತೆಲ್ಲ ಹಾಕಿದ್ರೆ ಸಿಹಿ ಕರೆಕ್ಟಾಗಿರುತ್ತೆ. ಹಾಗೆ ತಣ್ಣಗಾಗಿರುವಂತಹ ಗಸಗಸೆ ಮತ್ತು ಎಳ್ಳನ್ನು ಸಹ ಹಾಕ್ಕೊಂಡೆ. ಹಾಗೆ 1 ಚಮಚದಷ್ಟು ಏಲಕ್ಕಿ ಪುಡಿನೂ ಸಹ ಹಾಕ್ಕೊಂಡಿದ್ದೀನಿ. ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವೇನಾದರೂ ದೇವರ ನೈವೇದ್ಯಕ್ಕೆ ಮಾಡೋದಿಲ್ಲ ಅನ್ನೋದಾದರೆ ರುಚಿ ನೋಡ್ಕೋಬೋದು ಬೇಕಿದ್ದರೆ. ಇಲ್ಲಿ ತೋರಿಸಿರೋವಂತಹ ಅಳತೆ ವಿಧಾನದಲ್ಲಿ ಮಾಡಿದ್ರೆ ಸಿಹಿ ಕರೆಕ್ಟಾಗಿರುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕರ್ಜಿಕಾಯಿಗೆ ಹೂರಣ ತಯಾರಾಗುತ್ತೆ. ಈಗ ಫಿಲ್ಲಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ತೇನೆ. ಈಗ ಮೈದಾ ಹಿಟ್ಟು, ಚಿರೋಟಿ ರವೆ ಎಲ್ಲ ಚೆನ್ನಾಗಿ ನೆಂದಿದೆ. ಈ ಹದಕ್ಕೆ ಇದ್ದರೆ ಸಾಕಾಗುತ್ತೆ. ಮೊದಲಿಗೆ ನಾನಿಲ್ಲಿ ಅರ್ಧದಷ್ಟು ಹಿಟ್ಟನ್ನು ತೊಗೋತಾ ಇದ್ದೀನಿ. ಫಾಸ್ಟಾಗಿ ಉಂಡೆ ಹಾಕೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ಇಲ್ಲಿ. ಈ ರೀತಿ ರೋಲ್ ಮಾಡ್ಕೋಬೇಕಾಗತ್ತೆ. ತುಪ್ಪ ಹಾಕಿರೋದ್ರಿಂದ ಅಂಟೋದಿಲ್ಲ ಸ್ಲ್ಯಾಬ್ಗೆ. ಹೀಗೆ ಮಧ್ಯೆ ಕಟ್ ಮಾಡಿಕೊಂಡು 2 ರೋಲನ್ನು ಇಟ್ಕೊಂಡು ಈ ರೀತಿ ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ನಲ್ಲಿ ಉಂಡೆಗಳನ್ನ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಮಾಡ್ಕೋತಾ ಇದ್ದೀನಿ ಉಂಡೆಗಳನ್ನ. ನಾನಿಲ್ಲಿ ಕರ್ಜಿಕಾಯನ್ನು ಮೋಲ್ಡಲ್ಲಿ ಮಾಡೋದ್ರಿಂದ ಮೀಡಿಯಮ್ ಸೈಜ್ ಉಂಡೆಗಳನ್ನ ತೊಗೊಂಡಿದ್ದೀನಿ. ಈ ರೀತಿ ಮೊದಲೇ ಉಂಡೆ ಮಾಡಿ ಇಟ್ಕೊಳ್ಳೋದ್ರಿಂದ ನಾವು ಬೇಗ ಲಟ್ಟಿಸ್ಕೋಬೋದು. ಈಗ ಉಂಡೆಗಳನ್ನೆಲ್ಲ ಮಾಡ್ಕೊಂಡಿದ್ದಾಗಿದೆ. ಈಗ ಲಟ್ಸೋದು ಹೇಗೆ ಅಂತ ತೋರಿಸ್ತೇನೆ.
ನಾನು ಲಟ್ಸ್ಲಿಕ್ಕೆ ಇಲ್ಲಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಮೈದಾ ಹಿಟ್ಟನ್ನು ಈ ರೀತಿ ಪ್ಲೇಟಲ್ಲಿ ಹಾಕ್ಕೋಬೇಕಾಗತ್ತೆ. ಬೌಲಲ್ಲಿ ಇಟ್ಕೊಂಡ್ರೆ ಈ ಥರ ಡಿಪ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ದರಿಂದ ಒಂದು ಪ್ಲೇಟ್ಗೆ ತೊಗೋಬೇಕಾಗತ್ತೆ ಮೈದಾ ಹಿಟ್ಟನ್ನ. ಸ್ಮೂತಾಗಿ ಹರ್ಕೋಬೇಕು. ಈ ರೀತಿ ಲಟ್ಟಿಸ್ಕೋಬೇಕಾಗತ್ತೆ. ತೆಳ್ಳಗೆ ಲಟ್ಟಿಸ್ಕೋಬೇಕು. ದಪ್ಪ ಇದ್ದರೆ ಕರ್ಜಿಕಾಯಿ ಬೇಯೋದಿಲ್ಲ ಸರಿಯಾಗಿ. ಮೊದಲಿಗೆ ನಾನಿಲ್ಲಿ ಮೌಲ್ಡಲ್ಲಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕಾಗತ್ತೆ ಮೋಲ್ಡ್ಗೆ, ಆನಂತರ ಹಾಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಸುಮಾರು 1.5 ಚಮಚದಷ್ಟು ಇಡ್ಸುತ್ತೆ ಹೂರ್ಣ. ಹೂರ್ಣ ಹಾಕ್ಕೊಂಡು ಫಿಲ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮಡಚಿ ಲೈಟಾಗಿ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಏನು ಎಕ್ಸ್ಟ್ರಾ ಹಿಟ್ಟಿರುತ್ತೋ ಅದನ್ನು ತೆಗಿಬೇಕಾಗತ್ತೆ. ತೆಗ್ದಾದ್ಮೇಲೆ ಇನ್ನೊಂದು ಸರಿ ಪ್ರೆಸ್ ಮಾಡ್ಕೋಬೇಕು. ಈ ರೀತಿ ಬರುತ್ತೆ ಕರ್ಜಿಕಾಯಿ. ಅಕಸ್ಮಾತ್ ನೋಡಿ ಈ ರೀತಿ ಏನಾದ್ರು ಬಾಯಿ ಬಿಟ್ಟಿತ್ತು ಅಂದರೆ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಸ್ಟಾರ್ಟಿಂಗ್ 1 2 ಈ ರೀತಿ ಆಗುತ್ತೆ, ಆ ನಂತರ ಈಸಿಯಾಗಿ ಮಾಡ್ಕೋಬೋದು ನಾವು. ಈಗ ಮೋಲ್ಡ್ ಇಲ್ದಲೇ ಕೈನಲ್ಲೇ ಯಾವ ರೀತಿ ನಾವು ಫೋಲ್ಡ್ ಮಾಡೋದು ಅಂತಲೂ ಸಹ ತೋರಿಸ್ತಾ ಇದ್ದೀನಿ. ಕರ್ಜಿಕಾಯಿಗೆ ಹಿಟ್ಟು ಚೆನ್ನಾಗಿ ಹದ ಬಂದರೆ ನೋಡಿ ಈ ರೀತಿಯಾಗಿ ನಾವು ಈಸಿಯಾಗಿ ಲಟ್ಟಿಸ್ಕೋಬೋದು. ಈಗ ಲಟ್ಟಿಸ್ಕೊಂಡು ಆಗಿದೆ. ಈಗ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ. ಏನಾದರೂ ಕರ್ಜಿಕಾಯಿ ಎಣ್ಣೆಗೆ ಹಾಕಿದ ತಕ್ಷಣ ಬಾಯಿ ಬಿಡುತ್ತೆ ಅನ್ನೋದೇನಾದರೂ ನಿಮಗೆ ಡೌಟ್ ಇತ್ತು ಅಂದರೆ ಸ್ವಲ್ಪ ನೀರನ್ನು ಈ ಹರ್ಗಿಗೆ ಸವರಬೇಕಾಗತ್ತೆ. ಆ ನಂತರ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಈ ರೀತಿಯಾಗಿ ಪ್ರೆಸ್ ಮಾಡಬೇಕು. ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಒಂದು 5-6 ಮಾಡೋ ಅಷ್ಟರಲ್ಲಿ ಕೈ ಚೆನ್ನಾಗಿ ಪಳಗುತ್ತೆ. ಆ ನಂತರ ನಾವು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋತಾ ಹೋಗ್ಬೋದು. ಮೋಲ್ಡಲ್ಲಿ ನಾವೇನಾದರೂ ಕರ್ಜಿಕಾಯಿ ಮಾಡಿದ್ರೆ ಪ್ರತಿಯೊಂದು ಕರ್ಜಿಕಾಯಿನೂ ಒಂದೇ ಶೇಪಲ್ಲಿರುತ್ತೆ ಮತ್ತು ಎಕ್ಸ್ಟ್ರಾ ಏನು ಹಿಟ್ಟಿರುತ್ತೆ ಅದನ್ನು ಮತ್ತೆ ಚೆನ್ನಾಗಿ ನಾದಿ ಮತ್ತೆ ಲಟ್ಟಿಸ್ಕೊಂಡು ಆ ನಂತರ ನಾವು ಮೋಲ್ಡ್ಗೆ ಹಾಕ್ಕೊಂಡು ಕರ್ಜಿಕಾಯಿನ ಮಾಡ್ಕೋಬೇಕಾಗತ್ತೆ. ಆದರೆ ಹೀಗೆ ಕೈನಲ್ಲಿ ಏನಾದರೂ ನಾವು ಕರ್ಜಿಕಾಯಿ ಮಾಡ್ಕೋತು ಅಂದರೆ ಎಕ್ಸ್ಟ್ರಾ ಹಿಟ್ಟು ಏನು ನಮಗೆ ಸಿಗೋದಿಲ್ಲ. ಆದರೆ ಅನ್ಇವನ್ ಶೇಪ್ ಸ್ವಲ್ಪ ಬರುತ್ತೆ. ಈಗ ಕರ್ಜಿಕಾಯಿನೆಲ್ಲ ಲಟ್ಸಿಟ್ಕೊಂಡಿದ್ದೀನಿ. ಈಗ ಎಣ್ಣೆನೂ ಸಹ ಬಿಸಿಯೇ ಆಗಿದೆ. ಈಗ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ನೋಡಬೇಕು. ಅದು ತಕ್ಷಣ ಮೇಲೆ ಬಂದರೆ ಎಣ್ಣೆ ಕಾದಿದೆ ಅಂತ ಅರ್ಥ.
ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕರ್ಜಿಕಾಯಿನ ಹಾಕೋಬೇಕಾಗತ್ತೆ. ಕರ್ಜಿಕಾಯಿನ ನಾವು ಮೋಲ್ಡ್ಗೆ ಹಾಕಿ ಫಿಲ್ಲಿಂಗ್ ಮಾಡಿ ಅದನ್ನು ಪ್ರೆಸ್ ಮಾಡ್ತೀವಲ್ಲ, ಅದನ್ನು ನೀಟಾಗಿ ಮಾಡ್ಕೋಬೇಕು. ಇಲ್ಲಾಂದರೆ ಎಣ್ಣೆಗೆ ಹಾಕಿದ ತಕ್ಷಣ ಬಾಯಿ ಬಿಟ್ಕೊಂಡ್ಬಿಡುತ್ತೆ, ಹೂರಣ ಎಲ್ಲ ಏನಿರುತ್ತೆ ಅದೆಲ್ಲ ಎಣ್ಣೆಗೆ ಸ್ಪ್ರೆಡ್ ಆಗೋಗುತ್ತೆ. ಆದ್ದರಿಂದ ಕರ್ಜಿಕಾಯಿ ಮಾಡ್ಕೋಬೇಕಾದ್ರೆ ಹುಷಾರಾಗಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಸುಮಾರು 6ರಿಂದ 8ರವರೆಗೂ ಹಾಕೋಬೋದು ಕರ್ಜಿಕಾಯಿಗಳನ್ನ. ಹಾಕೊಂಡಾದ್ಮೇಲೆ ಉಲ್ಟಾ ಮಾಡಬೇಕು. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಗೋಲ್ಡನ್ ಬ್ರೌನ್ ಬರೋವರೆಗೂ ಸಹ ನಾವು ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಎಣ್ಣೆ ಬಿಸಿ ಕಮ್ಮಿ ಏನಾದರೂ ಆಯಿತು ಅಂದರೆ ನಾವು ಮೀಡಿಯಮ್ ಫ್ಲೇಮ್ನಲ್ಲೂ ಸಹ ಇಟ್ಕೋಬೋದು. ಈ ರೀತಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಸಹ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಬಹಳ ರುಚಿಯಾಗಿರುತ್ತೆ. ಮಕ್ಳಿಗಂತೂ ಸ್ನ್ಯಾಕ್ಸ್ ರೂಪದಲ್ಲೂ ಸಹ ಮಾಡಿಕೊಡ್ಬೋದು. ಅಕಸ್ಮಾತ್ ನಾವು ಹೊರಗಡೆ ಏನಾದರೂ ಪ್ರವಾಸ ಹೋಗ್ತೀವಂದ್ರೂ ಸಹ ಇದನ್ನು ಕ್ಯಾರಿ ಮಾಡ್ಕೋಬೋದು. ತುಂಬ ದಿವಸಗಳ ಕಾಲ ಫ್ರೆಶ್ನೆಸ್ ಇರುತ್ತೆ, ಬಹಳ ರುಚಿಯಾಗಿರುತ್ತೆ. ತುಂಬ ವಿಧಾನಗಳಲ್ಲಿ ಕರ್ಜಿಕಾಯಿನ ಮಾಡ್ತಾರೆ. ನಾನು ಮುಂಬರುವ ವೀಡಿಯೋಸ್ನಲ್ಲಿ ಹಾಕ್ತೇನೆ. ಒಂದೊಂದಂತೂ ಉಲ್ಟಾ ಆಗೋದೇ ಇಲ್ಲ. ಸ್ವಲ್ಪ ಉಲ್ಟಾ ಮಾಡಾದ್ಮೇಲೆ ಪ್ರೆಸ್ ಮಾಡಿದ್ರೆ ಅದು ಹೋಲ್ಡ್ ಆಗುತ್ತೆ. ನೊರೆ ಹೋಗಬೇಕು, ಅಲ್ಲಿವರೆಗೂ ಸಹ ಫ್ರೈ ಮಾಡ್ಕೋಬೇಕಾಗತ್ತೆ. ಡೀಪ್ ಫ್ರೈ ಆಗಿರುವಂಥ ಕರ್ಜಿಕಾಯಿನ ಈ ರೀತಿಯಾದಂತಹ ಜಾಲರಿ ಪಾತ್ರೆಗೆ ಹಾಕೋಬೇಕು. ಏನಾದರೂ ಎಕ್ಸಸ್ ಆಫ್ ಆಯಿಲ್ ಏನಾದರೂ ಇತ್ತು ಅಂದರೆ ಚೆನ್ನಾಗಿ ಸೋರುತ್ತೆ. ಹಾಗೆ ತಣ್ಣಗಾಗ್ಲಿಕ್ಕೂ ಸಹ ಸಹಾಯ ಆಗುತ್ತೆ. ಕರ್ಜಿಕಾಯಿ ತಣ್ಣಗಾದ್ಮೇಲೆ ನಾವು ಒಂದು ಏರ್ ಟೈಟ್ ಬಾಕ್ಸ್ಗೆ ಹಾಕಿ ಇಡಬೇಕು. ಬಿಸಿ ಇರುವಂತಹ ಕರ್ಜಿಕಾಯಿಗಳನ್ನ ಬಾಕ್ಸ್ಗೆ ಏನಾದರೂ ಹಾಕಿದ್ರೆ ಮೆತ್ತಗಾಗೋಗುತ್ತೆ. ಆದ್ದರಿಂದ ತಣ್ಣಗಾದ್ಮೇಲೆ ನಾವು ಏರ್ ಟೈಟ್ ಬಾಕ್ಸ್ಗೆ ಹಾಕಿಡಬೇಕು. ನಾನಿಲ್ಲಿ ಕರ್ಜಿಕಾಯಿಗೆ ಗಸಗಸೆ ಮತ್ತು ಎಳ್ಳನ್ನು ಬಳಸಿರೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಮನೆಯಲ್ಲೂ ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಿಮ್ಮ ಆತ್ಮೀಯರಿಗೂ ಸಹ ಶೇರ್ ಮಾಡಿ. ಒಣ ಕೊಬ್ಬರಿ ತುರಿಯ ಕರ್ಜಿಕಾಯಿ ಸವಿಯಲು ಸಿದ್ಧ ಆಗಿದೆ. ಸಬ್ಸ್ಕ್ರೈಬ್ ಆಗಿರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾವು ಮಾಡುವಂಥ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ತಲುಪುತ್ತದೆ. ಈ ವಿಡಿಯೋ ವೀಕ್ಷಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. Hare Krishna.